Hey guys, welcome back to my YouTube channel ಅಂತ ಹೇಳ್ತಾ, ಜಸ್ಟ್ ಇನ್ನು ಒಂದು ರಿಪೋರ್ಟ್ಸ್ಗಳು ಬರ್ತಿದೆ ಅಂತ ಹೇಳಿದರೆ I P ಎಲ್ನ ಯಾವ್ಯಾವ ಪ್ಲೇಯರ್ಸ್ಗಳು ರಿಜಿಸ್ಟರ್ ಆಗಿದ್ದಾರೆ ಆಕ್ಷನ್ಗೆ. ಇಪ್ಪತ್ತೆರಡನೇ ತಾರೀಕಿಂದ ಆಕ್ಷನ್ ಇದೆ, ಅದು ನಿಮ್ಗೆಲ್ರಿಗೂ ಗೊತ್ತಿದೆ. ಅದೇ ಅದೇ ರೀತಿಯಾಗಿ ನಮ್ಮ ಇಪ್ಪತ್ನಾಲ್ಕನೇ ತಾರೀಕಿಂದ ಸಾರಿ ಇಪ್ಪತ್ನಾಲ್ಕನೇ ತಾರೀಕಿಂದ ಆಕ್ಷನ್ ಇದೆ. ಅದೇ ರೀತಿಯಾಗಿ ಎಲ್ಲ ಪ್ಲೇಯರ್ಸ್ಗಳು ರಿಜಿಸ್ಟರ್ ಆಗಿದ್ದಾರೆ. ಎಷ್ಟು ಜನ ಪ್ಲೇಯರ್ಸ್ಗಳನ್ನು ಸಾವಿರದ ಐದುನೂರ ಎಪ್ಪತ್ನಾಲ್ಕು ಅರೌಂಡ್ಸ್ ಏನೋ ಪ್ಲೇಯರ್ಸ್ಗಳಿದ್ದರು. ಅದೇ ರೀತಿಯಾಗಿ ಇವಾಗ ಸೆಟ್ ಪ್ರಕಾರ ಅಂದರೆ ಯಾವ್ಯಾವ ಪ್ಲೇಯರ್ಸ್ಗಳು ಕೆಟಗರಿ ಅಂದರೆ ಸೆಟ್ ಪ್ರಕಾರ ಒಟ್ಟು ಒಂದು ಹದಿನೈದರಿಂದ ಹದಿನಾರು ಸೆಟ್ಗಳನ್ನು ಮಾಡಿದ್ದಾರೆ. ಯಾವ್ಯಾವ ಪ್ಲೇಯರ್ಸ್ಗಳು ಸೆಟ್ ಒನ್, ಸೆಟ್ ಟು, ಅದೇ ರೀತಿ ಸೆಟ್ ಸಿಕ್ಸ್, ಆ ರೀತಿ ಸೆಟ್ಗಳನ್ನು ಮಾಡಿದ್ದಾರೆ. ಯಾವ್ಯಾವ ಪ್ಲೇಯರ್ಸ್ಗಳು ಯಾವ್ಯಾವ ಸೆಟ್ಟಲ್ಲಿ ಬಂದಿದ್ದಾರೆ. ಅದೇ ರೀತಿಯಾಗಿ ಇಬ್ಬರು ಜನ ಪ್ಲೇಯರ್ಸ್ಗಳು ರೂಲ್ಡ್ ಔಟ್ ಅಂದರೆ I P ಎಲ್ನ ಮೆಗಾ ಆಕ್ಷನ್, ಅದೇ ರೀತಿ ಮಿನಿ ಆಕ್ಷನ್ I P ಎಲ್ನಿಂದನೇ ban ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದು ಯಾವ ಪ್ಲೇಯರ್ಸ್ಗಳು ಎಲ್ಲವನ್ನು ನಾನು ನಿಮಗೆ ತಿಳಿಸ್ತೇನೆ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಕೂಡ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರೆ ಕೂಡ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ. ಹೇಗಿತ್ತು ಅಂತ ವಿಡಿಯೋ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. ಮೊದಲೇದಾಗಿ ಸೆಟ್ ಪ್ರಕಾರ ಹೋಗೋದಾದರೆ ಯಾವ ಪ್ಲೇಯರ್ಗಳು ಸೆಟ್ ಒನ್, ಅದೇ ರೀತಿಯಾಗಿ ಅಂದರೆ set walk one I P L auction twenty twenty ಫೈವ್ನಲ್ಲಿ set ಒನ್ಗೆ ಹೋದರೆ Jos Buttler, Shreyas Iyer, Rishabh Pant, Kagiso Rabada, Arshdeep Singh, Mitchell Starc ಇವರಿಷ್ಟು ಜನ ಸೆಟ್ ಒನ್ನಲ್ಲಿದ್ದಾರೆ. ಇದು ಜಸ್ಟ್ ರಿಪೋರ್ಟ್ಸ್ ಮಾಡಿರೋದು. ಅದೇ ರೀತಿಯಾಗಿ ಸೆಟ್ ಟೂ ಅಲ್ಲಿ ಹೋಗೋದಾದರೆ ಕೆ ಎಲ್ ರಾಹುಲ್ ಅವರು, ಅದೇ ರೀತಿಯಾಗಿ ಯುಜುವೇಂದ್ರ ಚಹಲ್ ಅವರು, ಲಿಯೋನ್ ಲಿವಿಂಗ್ಸ್ಟನ್ ಅವರು, ಡೇವಿಡ್ ಮಿಲ್ಲರ್ ಅವರು, ಮೊಹಮ್ಮದ್ ಶಮಿ ಅವರು, ಮೊಹಮ್ಮದ್ ಸಿರಾಜ್ ಅವರು, ಇವರು ಸೆಟ್ ಟೂ ಅಲ್ಲಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಸೆಟ್ ತ್ರೀಗೆ ಬಂದರೆ ಹ್ಯಾರಿ ಬ್ರೂಕ್, ಡೆವನ್ ಕಾನ್ವೆ, ಅದೇ ರೀತಿಯಾಗಿ ಜಾಕ್ಸ್ ಫ್ರೆಶರ್ ಮೆಗ್ಯೂರ್, ಎಡನ್ ಮಾಕ್ರಮ್, ಪಡಿಕಲ್, ಅದೇ ರೀತಿಯಾಗಿ ತ್ರಿಪಾಠಿ, ಡೇವಿಡ್ ವಾರ್ನರ್ ಇವರಿಷ್ಟು ಜನ ಸೆಟ್ ತ್ರೀಯಲ್ಲಿದ್ದಾರೆ. ಅದೇ ರೀತಿಯಾಗಿ ಸೆಟ್ ಸಿಕ್ಸಲ್ಲಿ ಬಂದರೆ Trent Boult, Josh Hazlewood, Avesh Khan, Prasidh Krishna, Natarajan, ಅದೇ ರೀತಿಯಾಗಿ ನೊಟ್ರೇಜೋ, ಖಲೀಲ್ ಅಹ್ಮದ್ ಇವರಿಷ್ಟು ಜನ ಟಾಪ್ ಸೆಟ್ ಸಿಕ್ಸಲ್ಲಿದ್ದಾರೆ. ಅದೇ ರೀತಿಯಾಗಿ ಸೆಟ್ ಸೆವೆನಲ್ಲಿ ಬಂದರೆ ನೂರ್ ಅಹ್ಮದ್, ರಾಹುಲ್ ಚಹರ್, ಅದೇ ರೀತಿಯಾಗಿ ಹಸರಂಗ, ಸಲಮಿಕಲ್, ಅದೇ ರೀತಿಯಾಗಿ ತೀಕ್ಷಣ, ಆಡಮ್ ಝ್ಯಾಂಪ ಇವರಿಷ್ಟು ಜನ ಸೆಟ್ ಸೆವೆನಲ್ಲಿದ್ದಾರೆ. ಅದೇ ರೀತಿ ಸೆಟ್ ಫೈವಲ್ಲಿ ಬಂದರೆ ಇಲ್ಲಿ Ishan Kishan, Jonny Bairstow, Quinton de Kock, Gurbaz, ಅದೇ ರೀತಿಯಾಗಿ ಇಶಾನ್ ಕಿಶನ್, ಫಿಲ್ ಸ್ಲಾಟ್, ಅದೇ ರೀತಿಯಾಗಿ ಜಿತೇಶ್ ಶರ್ಮಾ ಇವರಿಷ್ಟು ಜನ ಸೆಟ್ ಫೈವಲ್ಲಿದ್ದಾರೆ. ಅದೇ ರೀತಿಯಾಗಿ ಸೆಟ್ ಫೋರ್ಟೀನಲ್ಲಿ ಬಂದರೆ ಸ್ಯಾಮ್ ಕರನ್, ಅದೇ ರೀತಿಯಾಗಿ Marco Jansen, Daryl Mitchell, Krunal Pandya, Nitish Rana, Washington Sundar, Shardul Thakur ಇಷ್ಟು ಜನ ಸೆಟ್ ಫೋರ್ಟೀನಲ್ಲಿದ್ದಾರೆ. ಅದೇ ರೀತಿಯಾಗಿ ಸೆಟ್ ತರ್ಟೀನಲ್ಲಿ ಬಂದರೆ ಇಲ್ಲಿ Mayank Agarwal, Faf du Plessis, Glenn Phillips, ಅದೇ ರೀತಿಯಾಗಿ ರೋಮನ್ ಪೊವೆಲ್, ಅಜಿಂಕ್ಯ ರಹಾನೆ, ಪೃಥ್ವಿ ಶಾ, ಕೇನ್ ವಿಲಿಯಮ್ಸನ್ ಇವರಿಷ್ಟು ಜನ ಸೆಟ್ ತರ್ಟೀನಲ್ಲಿದ್ದಾರೆ. ಅದೇ ರೀತಿಯಾಗಿ ಸೆಟ್ ಸಿಕ್ಸ್ಟಿ ಸಿಕ್ಸ್ಟೀನಲ್ಲಿ ಬಂದರೆ ಇಲ್ಲಿ ದೀಪಕ್ ಚಹರ್, ಕೊಟ್ರೇಜೋ, ಆಕಾಶ್ ದೀಪ್, ದಿನ ದೇಶಪಾಂಡೆ, ಅದೇ ರೀತಿ ಲೋಕಿ ಫರ್ಗೂಸನ್, ಭುವನೇಶ್ವರ್, ಮುಖೇಶ್ ಕುಮಾರ್ ಇವರಿಷ್ಟು ಜನ ಸೆಟ್ ಸಿಕ್ಸ್ಟೀನಲ್ಲಿದ್ದಾರೆ. ಅದೇ ರೀತಿಯಾಗಿ ಸೆಟ್ ಫೋರಲ್ಲಿ ಬಂದರೆ R Ashwin, Venkatesh Iyer, Mitchell Marsh, Glenn Maxwell, Harshal Patel, Rachin Ravindra, ಅದೇ ರೀತಿಯಾಗಿ ಮಾರ್ಕಸ್ ಸ್ಟಾಯ್ನಿಸ್ ಅವರಿದ್ದಾರೆ. ಇದಿಷ್ಟು ಸೆಟ್ ಪ್ರಕಾರವಾಗಿ I P ಎಲ್ನ ಪ್ಲೇಯರ್ಸ್ಗಳನ್ನು ಅಂದರೆ ವಿಂಗಡ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಈಸಿಯಾಗಿ ಆಕ್ಷನಲ್ಲಿ ಆ ಪ್ಲೇಯರ್ಸ್ಗಳನ್ನು ಕಂಡಿಡಲಕ್ಕಾಗತ್ತೆ ಅಂತ ಹೇಳಿ ಇಲ್ಲಿ ಬಿ ಸಿ ಸಿ I ಒಂಥರ ಡಿವೈಡ್ ಮಾಡಿ ಸೆಟ್ ಪ್ರಕಾರ ಮಾಡಿದೆ I P L auction register ಆಗಿರುವಂಥ ಪ್ಲೇಯರ್ಸ್ಗಳನ್ನು, ಅಂದರೆ ಮೇನ್ ಪ್ಲೇಯರ್ಸ್ಗಳನ್ನು. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಜಸ್ಟಿನ್ ಬರ್ತಿರುವಂಥ ರಿಪೋರ್ಟ್ಸ್ ಅಪ್ಡೇಟ್ ಪ್ರಕಾರ ಇಲ್ಲಿ ಏನು ಈ ಬಾರಿ ಮೆಗಾ ಆಕ್ಷನಲ್ಲಿ ಯಾರ್ಯಾರು ರಿಜಿಸ್ಟರ್ ಆಗಲಿಲ್ಲ, ಸ್ವಲ್ಪ ಇಂಜುರೀಸ್, ಅದೇ ರೀತಿಯಾಗಿ ಕೆಲವೊಂದು ಪರ್ಸನಲ್ ರೀಸನ್ಸಿಂದ ಯಾರು ಈ ಬಾರಿ ಜಾಯಿನ್ ಆಗಲಿಲ್ಲ ಮೆಗಾ ಆಕ್ಷನ್ಗೆ, ರಿಜಿಸ್ಟರ್ ಮಾಡ್ಕೊಳ್ಳಿಲ್ಲ, ಅವ್ರನ್ನ ಮಿನಿ ಆಕ್ಷನ್ ಅಂದರೆ ಮುಂದಿನ ವರ್ಷದ ಮಿನಿ ಆಕ್ಷನಲ್ಲಿ ಅವ್ರನ್ನ ಕನ್ಸಿಡರ್ ಮಾಡಬಾರ್ದು ಅಂದರೆ ಪಕ್ಕ ಇದು ಶೋರ್ ಆಗಿ ಕನ್ಫರ್ಮಿಟಿ ಕೊಟ್ಟಿದೆ ಬಿ ಸಿ ಸಿ I. ಅದೇ ರೀತಿಯಾಗಿ ಮುಂದಿನ ಮೆಗಾ ಆಕ್ಷನ್, ಈ ಬಾರಿ ಮೆಗಾ ಆಕ್ಷನ್ ಆದಮೇಲೆ ಮುಂದಿನ ಬಾರಿ ಏನು ಮಿನಿ ಆಕ್ಷನ್ ಬರುತ್ತೆ ಅಲ್ಲಿ ಪ್ಲೇಯರ್ಸ್ಗಳನ್ನ ಪರಿಗಣನೆ ಮಾಡಬಾರ್ದು. ಯಾಕಪ್ಪ ಅಂತ ಹೇಳಿದರೆ ಹ್ಯೂಜ್ ಅಮೌಂಟ್. ಅದೇ ರೀತಿ ಈ ವರ್ಷ ಮೆಗಾ ಆಕ್ಷನಲ್ಲೇ ಇವರು ರಿಜಿಸ್ಟರ್ ಮಾಡ್ಕೊಳ್ದಿದ್ರೆ ಅಂದರೆ ಮೆಗಾ ಆಕ್ಷನ್ ಸ್ವಲ್ಪ ಕಮ್ಮಿ ಅಮೌಂಟ್ ಸಿಗುತ್ತೆ, ಮಿನಿ ಆಕ್ಷನಲ್ಲಿ ಹಾಗಲ್ಲ ಹೆಚ್ಚು ಅಮೌಂಟ್ ಸಿಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಕಮ್ಮಿ ಪ್ಲೇಯರ್ಸ್ಗಳಿರೋದ್ರಿಂದ ಈಗ ಇಬ್ಬರು ಪ್ಲೇಯರ್ಸ್ಗಳು ರೂಲ್ಡ್ ಔಟ್ ಅಂತ ಅಂದರೆ I P ಎಲ್ನಿಂದನೇ ಬ್ಯಾನ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ ಈ ಒಂದು ಮೂರು ವರ್ಷಗಳ ಕಾಲ. ಯಾಕಪ್ಪ ಅಂತ ಹೇಳಿದ್ರೆ ಎರಡು ವರ್ಷ ಈಗ ಮಿನಿ ಆಕ್ಷನ್ ಇರೋದ್ರಿಂದ ಇದು ಮೆಗಾ ಆಕ್ಷನ್, ಮೂರು ವರ್ಷಗಳ ಕಾಲ ಅವರು ಆಟ ಆಡಲ್ಲ I P ಎಲ್ನ. ಯಾರಪ್ಪ ಅಂತ ಹೇಳಿದ್ರೆ ಮೊದಲನೇದಾಗಿ ಜೋಫ್ರಾ ಆರ್ಚರ್ ಅವರು ರಿಜಿಸ್ಟರ್ ಆಗಲಿಲ್ಲ. ಎರಡನೇ ಪ್ಲೇಯರ್ ಆಗಿ ಇಲ್ಲಿ ಕ್ಯಾಮ್ರನ್ ಗ್ರೀನ್, ಹೌದು ನಮ್ಮ R C B Cameron Green ಅವರು ಕೂಡ ಒಂದು ಸ್ವಲ್ಪ ನಿಗಲ್ ಆಗಿತ್ತು ಅವ್ರಿಗೆ, ಅದರಿಂದ ಬಿ ಜಿ ಟಿಗೂ ಇಲ್ಲ. ಅದೇ ರೀತಿಯಾಗಿ I P ಎಲ್ನಲ್ಲಿ ಈ ಬಾರಿ ರಿಜಿಸ್ಟರ್ ಆಗಲಿಲ್ಲ, ಅದಕ್ಕಾಗಿ ಅವರು ಮುಂದಿನ ಎರಡು ವರ್ಷಗಳ ಕಾಲ ಕೂಡ ಅವರು ಮಿನಿ ಆಕ್ಷನ್ಗೂ ಬರುವಾಗಿಲ್ಲ ಅಂತ ಇಲ್ಲಿ I P L ಹೊಸ ರೂಲ್ನ ತೆಗೆದಿದೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು I P L ಆಕ್ಷನ್ನಲ್ಲಿ ಸೆಟ್ ಪ್ರಕಾರ ನೀಡಿದಂಥ ಪ್ಲೇಯರ್ಸ್. ಅದೇ ರೀತಿಯಾಗಿ ಈ ಪ್ಲೇಯರ್ಸ್ಗಳು ರೂಲ್ಡ್ ಔಟ್ ಆಗಿದ್ದಾರೆ I P ಎಲ್ನಿಂದ ಅಂತ ನಾನು ನಿಮಗೆ ತಿಳಿಸಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಕ್ರಿಕೆಟ್ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.